ಅಧ್ಯಾಯ 18. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಿದ್ಧಗುರುವೇ ಮುಂದೆ ಹೇಳಿರಿ ರಮ್ಯವಾದ ಗುರುಚರಿತೆಯನ್ನು, ಭಕ್ತಿಭಾವದಿ ಶ್ರವಣ ಮಾಡಿ ಧನ್ಯನಾಗುವೆನು. ನರಸಿಂಹ ಸರಸ್ವತಿ ಸ್ವಾಮಿಯವರು ತೀರ್ಥಕ್ಷೇತ್ರವ ಪುನೀತ ಮಾಡಿ ಸಲಹಿ ಭಕ್ತರ ಪುಣ್ಯಕ್ಷೇತ್ರವ ಸಂಚರಿಸುತ್ತಲೀ. ದ್ವಾದಶ ವರುಷ ನರಸಿಂಹವಾಡಿ ಸಂಗಮದಲ್ಲಿ ಇದ್ದು ಗುರುಗಳು ಭಿಕ್ಷೆಗಾಗಿಯೇ ಅಮರವಾಡಿಗೆ ಹೋಗಿ ಬರುತ್ತಿರಲು ಆ ಊರಿನೊಳಗೋರ್ವ ಬ್ರಾಹ್ಮಣ ಶುಷ್ಕ ಭಿಕ್ಷೆಯ ಬೇಡಿಕೊಂಡು ಸದಾಚಾರ ಸುಶೀಲನಾಗಿ ಕರ್ಮ ನಡೆಸುವನು. ಅಕ್ಕಿ ಭಿಕ್ಷೆಗೆ ಸಿಗದ ದಿನದಲ್ಲಿ ಮನೆಯ ಮುಂದೆ ಸೊಂಪಾಗಿ ಬೆಳೆದ ಚಪ್ಪರದವರೆಯ ಕಾಯಿ ಪಲ್ಯವ ಮಾಡಿ ಸೇವಿಪರು. ದಾರಿದ್ರ್ಯವಿದ್ದರು ನಿತ್ಯ ಬ್ರಾಹ್ಮಣ ಅತಿಥಿ ಸೇವೆಯ ಬಿಡದೆ ಮಾಡುವ ಯಾಚಕ ವೃತ್ತಿಯಿಂದ ಜೀವನ ಸಾಗಿಸುತ್ತಿರುವರು. ಬಡವರಾದರೂ ಇವರ ಮನೆಗೆ ಕರುಣದಿಂದಲಿ ಬಂದ ಗುರುಗಳ ಭಕ್ತಿಯಿಂದಲಿ ಕರೆದು ಕೂಡಿಸಿ ಪಾದ ಪೂಜಿಪರು. ಪಾದ ಪೂಜಿಸಿ ದಂಪತಿಗಳು ನೇಮದಿಂದಲಿ ಭಾಗ್ಯದಾತಗೆ ಅಕ್ಕಿರದಿರೆ ಅವರೇ ಕಾಯಿಯ ಪಲ್ಯ ನೀಡುವರು. ಹೀಗೆ ಕೆಲವು ದಿವಸ ಸರಿಯಲು ಇವರ ಮನೆಯಲ್ಲಿ ಭಿಕ್ಷೆ ಸೇವಿಸಿ ದೂರವಾಯಿತು ದಾರಿದ್ರ್ಯವೆಂದು ಅವರ ಹರಸಿದರು. ಹೊರಗೆ ಬಂದು ಅಂಗಳದಲ್ಲಿರುವ ಅವರೇ ಬಳ್ಳಿಯ ನೋಡಿ ಗುರುಗಳು ಅದರ ಬುಡವ ಕಡಿದು ನಡೆದರು ನಗುತ ಸಂಗಮಕ್ಕೆ.
ವಿಪ್ರಪತ್ನಿಯು ಮಕ್ಕಳೊಡನೆ ನಮಗೆ ನಿತ್ಯವಾಹಾರವಾಗಿಹ ಅವರೇ ಬಳ್ಳಿಯ ಕಡಿದು ಹೋದರು ಎಂದು ಶೋಕದಲ್ಲಿ. ಹೀಗೆ ಪೇಳಲು ಅವಳ ಪತಿಯು ಗದರಿ ಪೇಳಿದ ತನ್ನ ಮಡದಿಗೆ, ಯಾವ ಕಾಲದಿ ಏನಾಗಬೇಕು ಅದು ಹಾಗೆ ತೀರುವುದು. ನಮ್ಮ ಕರ್ಮಕ್ಕೆ ನಾವೇ ಕಾರಣ, ಲೋಕ ಸೃಷ್ಟಿಗೆ ಕಾರಣನಾಗಿಹ ಗುರುವ ದೂಷಿಸಿ ಗಳಿಸಬೇಡವೇ ಮತ್ತೆ ಪಾಪಗಳ. ಹಿಂದೆ ಮಾಡಿದ ಕರ್ಮದಿಂದಲಿ ದರಿದ್ರರಾಗಿ ಜನಿಸಿ ಬಂದೆವು, ಪಾಪ ಪುಣ್ಯದ ಫಲವ ಭೋಗಿಸಿ ಕಳೆದುಕೊಳ್ಳಬೇಕು. ಸರ್ವ ಪ್ರಾಣಿಗಳ ಆಹಾರವನ್ನು ಸೃಷ್ಟಿಕರ್ತನೆ ಸೃಷ್ಟಿ ಮಾಡಿದ ಸ್ವಾಮಿ ಗುರುವೇ ಸೃಷ್ಟಿ ಸ್ಥಿತಿಯ ಲಯಕ್ಕೆ ಕಾರಣನು. ಭೇದ ಎಣಿಸನು ಗುರುವು ಎಂದಿಗೂ ನಮ್ಮ ಬಡತನ ಕಳೆವೆನೆನ್ನುತ ಕರೆಯದಲೆ ತಾ ಗುರುವೆ ಬಂದನು ನಮ್ಮ ಉದ್ಧರಿಸೇ. ಹಣೆಯ ಬರಹವ ತಿದ್ದಿ ಬರೆಯುವ ಕರ್ತನೋರ್ವನೆ ದತ್ತ ಸದ್ಗುರು, ಅವರ ಕೃಪೆಯು ಲಭಿಸೆ ಭವ ಭಯ ದೂರ ಆಗುವುದು ಎಂದು ಅವಳಿಗೆ ಸಮಾಧಾನಿಸಿ ಅವರೇ ಬಳ್ಳಿಯ ಹೊರಗೆ ಚೆಲ್ಲಿದ. ಬಳ್ಳಿ ಹೋಯಿತು ಬುಡವು ಏತಕೆ ಎಂದು ಕೀಳಲಾಗ. ಬಳ್ಳಿ ಬೇರಿನ ಕೆಳಗೆ ಮಣ್ಣಲ್ಲಿ ಹೊನ್ನ ತುಂಬಿದ ಕೊಡವು ಕಂಡಿತು. ಅದನ್ನು ಒಳಗಡೆ ಒಯ್ದು ತೋರಿದ ಬಲು ಹರುಷದಲ್ಲಿ. ಎಂಥ ಸೋಜಿಗ ನೋಡಿರೆಲ್ಲರೂ ದರಿದ್ರ ರೂಪದ ಬಳ್ಳಿ ಕಡಿದು ಸಂಪತ್ ಲಕ್ಷ್ಮಿಯ ಮನೆಗೆ ತಂದರು ನೋಡಿ ಗುರುಲೀಲೆ. ಸಾಮಾನ್ಯರಲ್ಲವು ನಮ್ಮ ಯತಿಗಳು, ತ್ರಿಮೂರ್ತಿಗಳ ಅವತಾರಿ ಇವರು. ನಮ್ಮ ಪಾಲಿನ ಭಾಗ್ಯ ದೇವರ ಪೂಜೆಯನ್ನು ಮಾಡುವ. ಸತೀಸುತರನು ಕೂಡಿಕೊಳ್ಳುತ್ತಾ ಸಂಗಮದೊಳು ಇರುವ ಗುರುಗಳ ಪಾದ ಪೂಜೆಯ ಮಾಡಿದರತಿ ಭಕ್ತಿ ಭಾವದೊಳು. ಹೊನ್ನು ತುಂಬಿದ ಕೊಡವು ಸಿಕ್ಕಿತು, ತಮ್ಮ ಕರುಣೆಯ ಪಾರವಾಗಿದೆ. ನೀವೇ ನಮ್ಮಯ ಕುಲದ ದೇವರು ಎಂದು ಎರಗಿದನು. ಕೇಳು ಬ್ರಾಹ್ಮಣ, ಹೊನ್ನು ಸಿಕ್ಕಿದ ವಾರ್ತೆ ಯಾರಿಗೂ ಹೇಳಬಾರದು. ಒಮ್ಮೆ ಹೇಳಿದರೆ ನಷ್ಟ ಒಪ್ಪುದು ಅರಿತು ನೀನೋಡು.
ನಿಮ್ಮ ವಂಶದಿ ದಾರಿದ್ರ್ಯವಿಲ್ಲ, ಪುತ್ರ ಪೌತ್ರರ ಪಡೆದು ಎಲ್ಲರೂ ಸುಖ ಸಂತೋಷದಿ ಬಾಳ್ವೆ ಮಾಡಿರಿ ಎಂದು ಹರಸಿದರು. ಗುರುವ ದರ್ಶನವ ಮಾಡಲವರಿಗೆ ಸಕಲ ದೈನ್ಯತೆ ದೂರವಾಗುವುದು. ಗುರುಭಕುತರಿಗೆ ದೈನ್ಯ ದುಃಖವು ಭವಭಯಗಳಿಲ್ಲ. ಗುರುಚರಣವನು ನಂಬಿ ನಡೆಯಲು ಭವದಂಬುಧಿಯ ದಾಟಿಸುವನು ಸ್ವಾಮಿ ನರಹರಿಯವರ ದಯದಲ್ಲಿ ಎಂದ ಸಿದ್ಧಮುನಿಯು. ಸ್ವಾಮಿ ಸದ್ಗುರು ಪಾದ ಕಮಲದ ಅಮಿತ ಭಕ್ತಿಯ ಪಡೆದ ಶರಣರ ಕಾಮಿತಾರ್ಥವ ನೀಡಿ ಪೊರೆಯುವ ಗುರುವಿಗೊಂದನೆಯು. 18ನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಯಿತು. ಶ್ರೀ ದತ್ತಗುರುಚರಣಾರವಿಂದಾರ್ಪಣಮಸ್ತು.